45ರಿಂದ 50 ಟನ್ ಆಗ್ಬೋದು.
ಪಕ್ಕ ವಿಶ್ವಾಸ ಐತಿ, ಹಾಗೆ ಆಗ್ತೈತಿ ಅನ್ನೋದು ನಮ್ಗೆ ಭರೋಸೆ ಐತಿ. ಈ ತಳಿಗೆ ಸುಳಿ ಸಾಯೋದು ಅನ್ನೋದು ಒಂದು ರೋಗ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಮ್ಮ ಹೊಲನ ನಮ್ಮನ್ನ ಕರಿಬೇಕು, ಮಾಡಿದ ಬೆಳೆ ನಮ್ಮನ್ನ ಕರಿಬೇಕು, ಮನ್ಯಾಗ ಕುಂಡ್ ಬಾ ಇಲ್ಲ ಕರೆದನ ಅಂತ ಹೇಳಿ.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಈ ಹುಕ್ಕೇರಿ ತಾಲೂಕಿನ ಈ ಕುರಿ ಗ್ರಾಮದಲ್ಲಿದ್ದೀನಿ. ಇಬ್ಬರು ರೈತರು ಒಂದು 13,374 ಒಂದು ಕಬ್ಬನ್ನು ಬೆಳೆದಿದ್ದಾರೆ. ಯಾಕದು ಕಬ್ಬಿನ ಬೆಳೆ ಬಗ್ಗೆ ಒಂದು ಮಾಹಿತಿ ತಗೊಂಡು. ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು?
ಅಡಿವೆಪ್ಪ ಸದಾಶಿವ ಮಾನಸ್ ಕುರ್ಣಿ.
ಸರ್, ತಾವು ಇಲ್ಲಿ ಒಂದು 13,374 ಒಂದು ಕಬ್ಬು ಬೆಳೆದಿರಿ.
ಹೌದು.
ಆ ಕಬ್ಬು ಬ್ಯಾನ್ ಆಗೈತೆ ಅಂತ ಒಂದು ಸುದ್ದಿ ಆಗೈತೆ ರೀ.
ಹೌದು.
ಅದಾಗ್ಯೂ ನೀವು ಇಲ್ಲಿ ಒಂದು ಕಬ್ಬು ಬೆಳೆದಿರಿ. ಅದನ್ನು ಆ ಕಬ್ಬಿನ ತಳಿ ಬಗ್ಗೆ ನಮ್ಮ ರೈತರ ಬಗ್ಗೆ ಮಾಹಿತಿ ಕೊಡಿ.
ಕಬ್ಬಿನ ತಳಿ ಮೇಲೆ ನಮ್ಗೆ ವಿಶ್ವಾಸ ಐತಿ. SNK ಅಂತಂದ ಸಂಕೇಶ್ವರ ಅಂತಾರ ಅದ್ರ ತಳಿ. ನಂಬರ್ 13,374 ಇರಬೇಕು. ಆದ್ರೆ ಇದು ಹೆಚ್ಚು ಉದ್ದನೂ ಬರ್ತೈತಿ, ಗಣಿಕೆ ಒಂದು ಗೇ ತನಕ ಹೇಳ್ತೈತಿ ಅನ್ನೋದು ಕೇಳ್ಪಟ್ಟಿದ್ದು. ಆದ್ರೆ ನಾವು ಶಾಂಪಲ್ ತೊಗೊಂಡ್ ಬಂದು ನೋಡಿದೆವು. 18 ಗುಂಟೆಗೆ ಹಚ್ಚಿದೇವ, ಫುಲ್ ಬೆಳೆದೈತಿ. ಎಲ್ಲ ಬಂದು ಬಂದು ನೋಡಕತ್ತಾರು. ನಮಗೂ ವಿಶ್ವಾಸ ಆಯಿತು, ಇದೇ ಥರ ಬೆಳೆಸ್ಬೇಕು ಅನ್ನೋದ.
ಈ ತಾವು ಅದಕ್ಕಿಂತ ಮುಂಚೆ ಯಾವ ತಳಿ ಏನೋ ಕಬ್ಬು ಹಾಕ್ತಿದ್ರಿ ನೀವು?
ಹಾಂ, ಅದೇನು.
ಇದನ್ನ ಹೆಂಗೆ ಹೆಂಗೆ ಸಾಲಿನ ಸಾಲಾಗಿರ್ಬೋದು, ಹೆಂಗೆ ಬಿಟ್ಟಿದ್ರೆ ಹೆಂಗೆ?
ಇದು ಇದು JCBಲಿ 6 ಫುಟಿನ ಸಾಲು ಬಿಟ್ಟಿದ್ದು.
JCBಲಿ ಬಿಟ್ಟಿದ್ರಿ?
JCBಲಿ ಬಿಟ್ಟವ್ರಿ.
ಯಾಕೆ JCBಲಿ ಯಾಕೆ ಬಿಟ್ರಿ?
ಅಂದ್ರೆ ಅವು ಇದು ಬಿದ್ದ ನೆಲ ಇತ್ತು. ಅದು ಬಂದು ಎಳಾಕತ್ತನ ಹೆಂಟಿ ಎಳಾಕತ್ತು. 4 ಫುಟಿಗೆ ಅಂತೂ ಮಾರ್ಕಿಂಗ್ ಮಾಡಿದ್ದು ನಾವು. ಆದ್ರೆ ಅದ್ರಾಗ ಮಣ್ಣು ಹೆಂಡಿ ಎದ್ದು ಕುಂಡ್ಲಿಲ್ಲ. ಜಾಗ ಕಡಿಮೆ ಸಿಗಾಕೈತೆ. ನನ್ನ 6 ಫೂಟ್ ಮಾಡಿದೆವು. 6 ಫೂಟ್ನಾಗ ಒಂದು ಕುಣಿ ಒಳಗೆ ಎರಡೆರಡು ಕಣ್ಣಿನ 8 ಕಬ್ಬ ಹೋಗಿದೆವು.
ತಾವು ರಿಂಗ್ ಪೇಟ್ ಪದ್ಧತಿ?
ಹಾಂ, ರಿಂಗ್ ಪಿಟ್ ಪದ್ಧತಿ ಯೂಟ್ಯೂಬ್ ಚಾನಲ್ದಾಗ ನೋಡಿ ಕೇರಿ ಮಾಡಿದ್ದು ನಾವು.
ಈ ತಾವು ಪ್ರತಿ ವರ್ಷ ರಿಂಗ್ ಪೇಟ್ ಮಾಡೋಕ್ಕಿಂತ ಮೊದಲು ತಾವು ಪ್ರತಿ ವರ್ಷ ಎಷ್ಟು ಟನ್ ಬೈತಿ?
ಅವಾಗ ಇದು 18 ಗುಂಟೆಗೆ 30 ಟನ್ ಆಗಿತ್ತು.
ಈ ತಾವು ಎಷ್ಟು ಎಕರೆ ಐತಿ ಸರ್ ಹಾಕಿದ್ದು?
18 ಗುಂಟೆ ಐತಿ.
ಈಗ ಹಾಕಿದ್ದು ತಾವು 18 ಗುಂಟೆ?
ಹಾಂ, 18.
30.
30 ಟನ್ ಆಗಿತ್ತು.
ಈಗ ತಾವು ಎಷ್ಟು ನಿರೀಕ್ಷೆ ಇಟ್ಕೊಂಡ್ರಿ?
ಈಗ 45ರಿಂದ 50 ಇಟ್ಕೊಂಡ್ರಿ.
18 ಗುಂಟೆದಾಗ ರೀ?
18 ಗುಂಟೆ.
ಸರ್, ಹೆಂಗೆ ಏನ್ರಿ?
ಆಗ್ತೈತ್ರಿ, ವಿಶ್ವಾಸ ಐತ್ರಿ ನಮ್ಗೆ.
ಕಾನ್ಫಿಡೆಂಟ್ ಒಂದು ಬೆಳೆದಿರಿ?
ಹಾಂ, ಕಾನ್ಫಿಡೆನ್ಸ್ ಇಟ್ಕೊಂಡ ಬೆಳೆದ್ರಿ.
ಬನ್ನಿ ವೀಕ್ಷಕರೇ, ರೈತರು ಇರ್ತಾರೋ, ಯಾವ ರೀತಿ ರೈತರು ಇರ್ತಾರೆ ಅಂದ್ರೆ ಇಲ್ಲಿ ನಿಮ್ಮ ಕಣ್ಣು ಕಾಣ್ತಿ 18 ಗುಂಟೆ ಒಳಗೆ ಒಂದು 30 ಟನ್ ಕಬ್ಬು ಬೆಳೆದಾರಂತಾರ. ಈಗ ರಿಂಗ್ ಪಿಟ್ ಮಾಡಿದಾರ, 40 ಟನ್ ಬೆಳೀತಂತ ಒಂದು ವಿಶ್ವಾಸ ಆ ಥರ ಒಂದು ಖುಷಿಗೆ ಹೇಳ್ತಾರೆ. ಬನ್ನಿ, ಯಾವ ರೀತಿ ಬೆಳೆದಾರ ನೋಡ್ಕೊಂಬರೋಣ. ಈ ಒಂದು ಕಬ್ಬು ಎಷ್ಟು ಗಣಿಕೆ ಆಗೈತೆ ರೀ?
ಎಷ್ಟಾಗಿದ್ದು? 30 ಗಣಿಕೆ ಕಬ್ಬಾಗೈತಿ.
30 ಗಣಿಕೆ ಕಬ್ಬು ರೀ.
ಹಾಂ.
ಬೀಜವನ್ನು ಆಯ್ಕೆ ಮಾಡ್ಕೊ ಅಷ್ಟೇ ಇಂಪಾರ್ಟೆಂಟ್ ಇರ್ತೈತಿ. ಬೀಜ ಆಯ್ಕೆ ಮಾಡೋದು ಅಷ್ಟು ಮುಖ್ಯವಾಗಿರ್ತೈತಿ. ತಾವು ಒಂದು ಕಬ್ಬಿನ ಬೀಜವನ್ನು ಆಯ್ಕೆ ಮಾಡ್ಕೊಂಡಿದ್ರಿ 13,374.
ಹೌದು ಸರ್.
ಇದನ್ನ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ ಉದ್ದೇಶ ಮತ್ತು ಬೇರೆ ಯಾಕೆ ಬೆಳಿಲಿಲ್ಲ?
ಇದು ಬಾಜು ಹೊಲ್ದಾಗ ಬೇರೆ ಕಡೆ ಬೀಜ ನೋಡಿದ್ದು. ಅದು ಅಲ್ಲಿನೂ ಇದೇ ಥರ ಬೆಳೆದಿತ್ತು. ಇಷ್ಟು ಫಾಸ್ಟಾಗಿ ಬೆಳೆದಿರ್ಕಿಲ್ಲ. ಆದ್ರೂ ಇದು ನೋಡಿದ್ರೆ ಚಲೋ ಕಾಣಿಸ್ತು. ಇದನ್ನ ಒಂದು ಬೀಜ ಮಾಡ್ಕೋಬೇಕು ಅಂತಂದು ತೊಗೊಂಡು ಬಂದು ಮಾಡಿದ್ವಿ. ಇದೇ ಊರಾಗನ ತೊಗೊಂಡಿದ್ದು.
ನೋಡಿ ವೀಕ್ಷಕರೇ, ಅವರು 18 ಗುಂಟೆಯಲ್ಲಿ ಒಂದು 30 ಟನ್ ಕಬ್ಬು ಬೆಳೆದಾರ ಅಂತ ಹೇಳಿದ್ರು ಹಿಂದಿನ ವರ್ಷ. ಈ ವರ್ಷ ಅದೇ ಒಂದು ವಿಶ್ವಾಸ, ಅದೇ ಒಂದು ಪ್ರೀತಿ, ಅದೇ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು ಕಾಸು ಈ ಒಂದು 13,370 ಒಂದು ಕಬ್ಬು ಹಾಕಿದ್ದಾರೆ. ಇವು ಇವತ್ತು ಈ ರಿಂಗ್ ಪೇಟಲ್ಲಿ ಬಂದಂಥ ಒಂದು ಕಬ್ಬಿದು 40ರಿಂದ 50 ಟನ್ ತೆಗಿತೇವೆ ಅಂತ ಕಾಸು ಒಂದು ಆತ್ಮವಿಶ್ವಾಸನ ಹೇಳ್ಕೊಂಡಿದ್ದಾರೆ. ಸರ್, ಈಗ ಒಂದು ತಾವು ಹೇಳಿದ್ರಿ ಆಗಲೇ ಒಂದು ಆತ್ಮವಿಶ್ವಾಸ ಇಟ್ಕೊಂಡು ನಾವು ಬೆಳಿತಾ ಇದ್ದೇವೆ, ನಾವು ಒಂದು 40ರಿಂದ 50 ಟನ್ ತೆಗಿತಂತ ಆಗಲೇ ಒಂದು ಹೇಳಿದ್ರಿ. ಇದು 45ರಿಂದ 50 ಟನ್ ಆಗ್ಬೋದು.
ಪಕ್ಕಾ ವಿಶ್ವಾಸ ಐತಿ, ಹಾಗೆ ಆಗ್ತೈತಿ ಅನ್ನೋದು ನಮ್ಗೆ ಭರೋಸೆ ಐತಿ.
ಹಾಂ, ತಾವು ಸಾಲಿನ ಸಾಲಿಗೆ 6 ಫುಟ್ ಇಟ್ಕೊಂಡ್ರಿ.
6 ಫೀಟ್.
ಈಗ ಈ ರಿಂಗ್ ಪೇಟ್ ಮಾಡ್ಕೊಂಡಿದ್ದಾರೆ. ಈಗ ರಿಂಗ್ ಪೇಟ್ ಎಟ್ಟಿಗೆ ಸಸಿಂದ ಸಸಿಗೆ ಎಟ್ಟು ಇಟ್ಕೊಂಡ್ರಿ ಈಗ?
ಸಸಿಂದ 2.5 ಫೂಟ್ ಐತಿ.
2.5 ಫುಟ್. ಹಾಂ ಹಾಂ ಈ ರಿಂಗ್ ಪೇಟ್ ತಾವು ಎಲ್ಲಿ ನೋಡ್ಕೊಂಡು ಮಾಡಿದ್ರು, ತಾವು ಸ್ವಂತ ಬುದ್ಧಿಲಿ ಮಾಡ್ಕೊಂಡ್ರು?
ನಾವು ಗುಡಗೇರಿ ಶಿವಾಪುರ ರಾಜು ಕವಾಡಿ ಅನ್ನೋರ್ದ ಒಂದು 6 ಎಕರೆ ನೋಡಿದ್ದು ರೀ. ಅವ್ರು ಮಾಡಿದ ಆಫ್ರಿಕನ್ ತಳಿ ಅದು. ಅದನ್ನ ನೋಡಕ್ ಹೋಗ್ಯಾರಿ. ಅವ್ರದ್ದು ಪ್ರತಿ ತಿಂಗಳ ಅದು ಎಷ್ಟು ಬರತೈತಿ ಅನ್ನೋದು ಅವ್ರ ಗೈಡೆನ್ಸ್ ಪ್ರಕಾರನ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಗೋಕಾಕ್ ಸುರೇಶ್ ಅವರು, ಈ ಕೌಜಲ್ಗಿ ಅವರು, ಅವರು ಬಂದು ನಮ್ಗೆ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಎಲ್ಲಾನು ಹೇಳ್ಕೊಟ್ರು.
ಹ್ಮ್
ಅದೇ ಪ್ರಕಾರ ನಾವು ಗೈಡೆನ್ಸ್ ತೊಗೊಂಡು ಮಾಡಿದೆವು. ಸುತ್ತ ಹಳ್ಳಿ ಒಳಗೂ ಈ ಥರ ಎಲ್ಲೂ ಬೆಳೆದಿಲ್ಲ ಅನ್ನೋದು ನಾವು ಹೋಗಿ ನೋಡಿ ಬಂದು ಅನ್ನೋ ವಿಶ್ವಾಸ ಐತಿ ನಮ್ಗೆ, ಬರ್ತೈತೆ ಅನ್ನೋದು.
ಇತ್ತ ಒಂದು ಕಬ್ಬು ಬೆಳ್ಕೊಂಡಿದ್ರಿ. ಈಗ ಮರಿಗಳ ಸಂಖ್ಯೆ ತಾವೇನಾರ ಮೇಂಟೆನೆನ್ಸ್ ಮಾಡಿದ್ರಿ? ಎಷ್ಟು ಮರಿಗಳ ಸಂಖ್ಯೆ, ಎಷ್ಟು ಕಬ್ಬು ಸಂಖ್ಯೆ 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 ಪದ್ಧತಿ ಏನು ಮೇಂಟೈನ್ ಮಾಡ್ಕೊಂಡ್ರಿ? ಎಷ್ಟು ಸಸಿಗಳದಾರು?
ಒಂದ್ರಾಗ 16 ಅದಾವು, ಒಂದ್ರಾಗ 20 ಅದಾವು.
ಹಾಂ
ಅಂದ್ರೆ ಒಂದು ಕಣ್ಣಿಗೆ ಕಡಿಮೆ ಅಂದ್ರೂ 2 ಹೊಡಿಬೇಕಾಗಿತ್ತು ಮರಿ. ಆದ್ರೆ ಇದು ಈ ತಳಿಗೆ ಸುಳಿ ಸಾಯೋದು ಅನ್ನೋದು ಒಂದು ರೋಗ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅನ್ನನ ಡಾಕ್ಟರ್ ಸಾಯಿಲ್ದವ್ರು ಬಂದು ನೋಡಿ ಅದ್ರ ಔಷಧ ಕೊಟ್ಟರು. ಆಮೇಲೆ ಅದ್ರ ರೋಗ ಕಡಿಮೆ ಆಯ್ತು. ಅಲ್ಲಿ ಸುಳಿ ಸತ್ತಿದ್ದಿದ್ರು ಅದ್ರ ಮ್ಯಾಲ ಮತ್ತೆ ಎದ್ದೈತಿ ಕಬ್ಬು.
ಓಹೋ.
ಎಲ್ಲ ರೋಗ ಡೊಣ್ಣೆ ಹುಳ ಆಗಂಗಿಲ್ಲ ಡಾಕ್ಟರ್ ಸಾಯಿಲ್ದಿಂದ. ಮತ್ತು ಕ್ಯಾದಿಗೆ ರೋಗ ಬರ್ತೈತಿ, ಆ ಮಾವು ರೋಗ ಅಂತ ಬಿಳಿ ರೋಗ ಬರ್ತೈತಿ, ದೊಣ್ಣೆ ಹುಳ ಆಗುದಿಲ್ಲ. 3-4 ಥರ ಒಂದೇ ಮೆಡಿಸಿನ್ದಾಗ ಐತ್ರಿ ಅದು ಅನ್ನೋದು ಅವರೆಲ್ಲ ತಿಳುವಳಿಕೆ ಹೇಳೋದ್ರಿಂದ ನಮ್ಗೆ ಭರೋಸೆ ಬಂತು, ಯೂಸ್ ಮಾಡಿದ್ವು. ಅವಾಗನ ಇದು ಈ ಥರ ಬೆಳೆ ಬಂದೈತಿ.
ತಾವು 18 ಗುಂಟೆ ಒಂದು ಕಬ್ಬು ಬೆಳೆದರಿಗೆ ಒಂದು ಈ ಸಲ ನೀವು ಒಂದು 30 ಟನ್ ತಗೋರಂತ ಹೇಳಿ, ಈ ಸಲ 40ರಿಂದ 50 ಟನ್ ಕಬ್ಬು ತೆಗಿತೆ ಅಂತ ಹೇಳ್ತಾರೆ.
ಮುಂದಿನ ಸಲ ಮತ್ತೆ ಇದಕ್ಕನ್ನು ಹೆಚ್ಚು ಮಾಡೋದು ಅಂತ ಹಠ ತೊಟ್ಟಿದ್ವು.
ಹಾಂ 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 ಪ್ರತಿ ವರ್ಷ ಪ್ರತಿ ತಾವು ಹೆಚ್ಚಿಗೆ ಬೆಳಿಬೇಕು.
ಹೆಚ್ಚಾಕೋತ ಹೋಗ್ಬೇಕು.
ಈ ಕಬ್ಬು ಬೆಳೆ ಯಾವ ಥರ ನಾವು ಬೀಜಗಳನ್ನ ಆಯ್ಕೆ ಮಾಡ್ಕೋಬೇಕು, ಸಾಲ ಎಟ್ ಬಿಡಬೇಕು, ಗೊಬ್ಬರ ಯಾವ್ದು ಯೂಸ್ ಮಾಡಬೇಕು, ಭೂಮಿ ಯಾವ ಥರ ಮಾಡ್ಕೋಬೇಕು, ಆ ವಿಷಯ ನಮ್ಮ ರೈತರು ಏನು ಕಷ್ಟಪಡ್ತಾರೆ?
ಕಡಿಮೆ ಅಂತಂದ್ರೆ 4.5 ಫೂಟ್ ಆದ್ರೂ ಬಿಡ್ಬೇಕ್ರಿ.
ಕಡಿಮೆ ಅಂತಂದ್ರೂ 4.5 ಫೂಟ್ ಸಾಲು ಬಿಟ್ಟು ಕುಣಿದಿಂದ ಕುಣಿಗೆ 3 ಫೂಟ್ ಆದ್ರೆ ಕಡಿಮೆ ಅಂತಂದ್ರೆ ಬಿಡ್ಬೇಕು. ಹತ್ರಕ್ಕಿಂತ ಹೆಚ್ಚಂದ್ರೆ 9 ಫೂಟು ಬಿಡ್ಬೋದು. ಭಾಳ ಲಾಭ ಐತಿ. ಈ ಇಷ್ಟು ಅಂತರ ಬೆಳೆ ಮಾಡೋದ್ರಿಂದ ನಡುವೆ 2 ಪೀಕ ಕಡಲೆ ಅಥವಾ ಕ್ಯಾಬೇಜ ಇಂಥ ಕಾಯಿಪಲ್ಯಗಳು ಬರ್ತೈತಿ.
ಅಂತರ ಬೆಳೆಯಾಗ ಏನಾರ ಮಾಡ್ಕೋಬೋದು.
ಏನು ಬೇಕಾದ್ ಮಾಡ್ಕೊಂಡು ಮತ್ತೆ ಅದ್ರ ಖರ್ಚು ಅದು ತೊಗೊಂಡು ಹೋಗ್ತೈತಿ.
ಈ ತಮ್ದೊಂದು ಕಬ್ಬು ನೋಡ್ರಿ, ಹೈಟ್ ಹೋಗೈತ್ರಿ ಈಗ.
ಹ್ಞೂ ರೀ.
ಅಲ್ಲ, ಇದಕ್ಕಿಂತ ಮುಂಚೆ.
ಮಂದಿಗೆ ಹಿಂಗೆ ಐತಂದ್ರೆ ನಾನು ವಿಡಿಯೋ ಮಾಡಿ ಬೆಳೆದೈತೆ ಅಂತ ಹೇಳಿ ವಿಡಿಯೋ ಮಾಡಿ ಕ್ಯಾಮ್ರಾದಾಗ ತೋರಿಸ್ರು ವಿಶ್ವಾಸ ಇರಕ್ಕಿಲ್ಲ. ಅದಕ್ಕಾಗಿ ಹೆಂಗೆ ಬೆಳೆದಿದಾರೋ ಅಂತ ಇವನಿಗೇನು ತಿಳಿತೈತಿ, ಇವ ಆರ್ಮಿ ಮುಗಿಸಿ ಬಂದವ ಅಂತ ಇವಾಗೇನು ಒಕ್ಕಲ್ತನ ಬಗ್ಗೆ ಗೊತ್ತು ಮಾಡ್ತಾನೆ ಅನ್ನೋದು ತಲೆಯಾಗಿತ್ತಂದ್ರೆ ಹೆಂಗಾದ್ರೂ ಬರ್ತೈತಿ. ಎಂಥ ಮಣ್ಣು ಇದ್ರೂ ಮನಸ್ಸು ಕೊಟ್ಟು ಮಾಡ್ಬೇಕು ನಂದ ಅಂತ ತಿಳ್ಕೊಂಡು. ಖರ್ಚು ನೋಡೋದಿಲ್ಲ, ಬೇಕಾದಂಥ ಔಷಧಿ ಎಷ್ಟು ಬೇಕಾದ್ರೂ ಖರ್ಚಾಗಲಿ ಮಾಡ್ತಾನೆ ಅನ್ನೋದು ತಲೆಯಾಗಿತ್ತಂದ್ರೆ ಅದು ಅದರಿಂದ ಬೆಳೆದ ಬೆಳಿತೈತಿ ಅದು. ಇಲ್ಲ ಇಲ್ಲಿ ನೀರು ತಿರುಗಿ ಬಿಟ್ಟು ಕರೆ ನಾ ಊರೂರು ತಿರುಗಾಡ್ಕೊತ ಹೋದ್ನಂದ್ರೆ ಬರೋದಿಲ್ಲ. ಇಲ್ಲ, ಅದು ಆ ಹೊಲ ನಮ್ಮನ್ನ ದಿವ್ಸಕ್ಕೆ 2 ಸಲ ಬಾ ಅಂತ ಕರಿಬೇಕು, ಅವಾಗ ಅದು ಬೆಳಿತೈತಿ. ಆ ಹೊಲನ ನಮ್ಮನ್ನು ಕರಿಬೇಕು, ಮಾಡಿದ ಬೆಳೆ ನಮ್ಮನ್ನು ಕರಿಬೇಕು. ಮನ್ಯಾಗ ಕೊಂಡು ಬಾ ಇಲ್ಲ ಕರ್ದನ ಅಂತ ಹೇಳಿ ಕರಿತೈತಿ ಅದು.
ಬೆಳೆ ಜೊತೆ ನಾವು ಅವ್ರ ಕೂಡ ಹೊಂದಬೇಕು, ಅವು ಅವು ಒಂದು ಜೀವ ಅವ್ರ ಜೊತೆ ನಾವು ಬೆರ್ತಕ್ಕ ಬೆಳಿಬೇಕು.
ಹಾಂ ನೋಡು, ಹಾಂ ನೋಡು, ಅದಕ್ಕೆ ವಿಶ್ವಾಸದಿಂದ ಬೆಳೆಸಿದ್ರೆ ಅದು ಬಂದೇ ಬರ್ತೈತಿ.
ತಾವು ಹಿರಿಯರದಾರ ಈಗ, ಮೊದಲಿನ ಹಿರಿಯ, ಮೊದಲಿನ ಕೃಷಿ, ಈ ಕೃಷಿ, ಈಗಿನ ಕೃಷಿ, ತಾವು ಏನು ಹೇಳಕ್ಕೆ ಇಷ್ಟಪಡ್ತಾರೆ ಈಗಿನ ಕೃಷಿಗೆ?
ಮೊದಲಿನವ್ರಿಗೂ ಆ ದುಡ್ಡದ ಕೊರತೆ ಇತ್ತು, ಲಾಗುಡ್ಕೊಂಡು ಹಾಕಕ್ಕೆ ಬರ್ತಿರ್ಕಿಲ್ಲ, ಮತ್ತು ಆಳಿನ ಪಗಾರ ಕಡಿಮೆ ಇತ್ತು. ಈಗಿನ ಆಳಿನ ಪಗಾರಕ್ಕೆ ಆಗಿಂದಕ್ಕೆ ಭಾಳ ಫರ್ಕ್ ಐತಿ. ಜನ ಸಿಗಂಗಿಲ್ಲ ಈಗ. ಆಗ ಜನರು ಮುಂಜಾನೆ ಬಂದ್ರಂದ್ರೆ ಸಾಯಂಕಾಲ ತನಕ ಕೆಲಸ ಮಾಡ್ತಿದ್ರು, ಇಮಾನ್ದಾರಿಯಾಗಿ ಕೆಲಸ ಮಾಡ್ತಿದ್ರು. ಈಗಿನ ಜನವಸತಿ ಆ ಥರ ಮಾಡಂಗಿಲ್ಲ.
ಸರಿ, ತಾವು ಕಬ್ಬು ಹಾಕಿದ್ರಿ, ಎಷ್ಟು ತಿಂಗಳ ಕಬ್ಬು ಇದೆ?
ಈಗ ಫೆಬ್ರವರಿದಾಗಲ್ಲ ಅಂದ್ರೆ 10 ತಿಂಗಳಾಯ್ತು.
10 ತಿಂಗಳ ಕಬ್ಬು ರೀ.
ಹ್ಞೂ.
ಎಷ್ಟು ಬೆಳವಣಿಗೆ ಐತ್ರಿ? ಇನ್ನೂ 2 ತಿಂಗಳು ಐತ್ರಿ ಈಗ.
ಹ್ಞೂ, ಇನ್ನೂ 2 ತಿಂಗಳು, ಇನ್ನೊಂದು ತಿಂಗಳು ಬೇಕು.
ಫೆಬ್ರವರಿ ಅಂದ್ರೆ ಇನ್ನೊಂದು ತಿಂಗಳ, ಇನ್ನೊಂದು ತಿಂಗಳು.
ಹ್ಞೂ.
ಸರ್, ಇನ್ನೂ ಹೆಚ್ಚು ಬೆಳಿಬೋದಂದ್ರೆ ವೇಟ್ ಅದು ಆಗ್ಬೋದೇನ್ರಿ?
ಇನ್ನೇನು ಅದು ಏನು ಅದ್ರ ಮೇಲೆ ಬಿಟ್ಟಿದ್ರಿ. ನಾವು ಮಾಡುವಂಥ ವ್ಯವಸ್ಥೆ ಮಾಡಕತ್ತೇವೆ, ಎಲ್ಲನೂ ನಿಲ್ಸಿಲ್ಲ ಅದನ್ನೇನು.
ಹಾಂ ಹಾಂ
ಮಂದಿ ಹಲ್ವಾರು ಥರ ಮಂದಿ ಬಂದು ಎಲ್ಲರೂ ಒಂದೊಂದು ಥರ ಹೇಳ್ತಾರೆ, ಅದನ್ನೇನು ನಾವು ತಲೆಯಾಗ ಇಟ್ಕೊಳಂಗಿಲ್ಲ. ನಮಗೆ ತಿಳಿದು ಮಾಡ್ಕೊತ ಹೋಗ್ತೇವೆ, ಅದು ಯಶಸ್ವಿ ಆಗೇ ಆಗ್ತೈತಿ, ಆಗಾಕನೂ ಹತ್ತೈತಿ ಈಗ. ಅದ್ರ ಮೇಲೆನ ಭರೋಸೆ ಇಟ್ಟಿದ್ದೇವೆ.
ಕಬ್ಬು ಹಾಕಿದ್ರಿ, ಫಸ್ಟ್ನೇ ಕೊಳೆ ಕಬ್ಬು ಅಥವಾ ಏನು ಇದಕ್ಕಿಂತ ಕಟಾವು ಎರಡನೇ ಕೊಳೆ, ಯಾವ ಎಷ್ಟನೇ ಕೊಳೆ ರೀ?
ಇದು ಫಸ್ಟ್ನೇದನ್ನ ರೀ ಇದು.
ಫಸ್ಟ್ನೇ ಕೊಳೆ ಕಬ್ಬು ರೀ ಇದು.
ಹಾಂ ರೀ,
ಹಾಂ, ರಿಂಗ್ ಪಿಟ್ನ್ಯಾಗ ಬಂದಂಥ ಫಸ್ಟ್ನೇ ಕೊಳೆ ಕಬ್ಬು ರೀ.
ಫಸ್ಟ್ನೇ ಕುಳಿಯದು.
ಈಗ ತಾವು 18 ಗುಂಟೆ ತಾವು ಒಂದು 30 ಟನ್ ಬೆಳೆದು ಅಂತೀರಿ.
ಹ್ಞೂ.
ಅದು ಸಾಲು ಊಟ ತುಳಿದ್ರೆ ಅದು ಹೆಂಗೆ ಮಾಡಿದ್ರಿ?
ಸಾಲದಿಂದ ಸಾಲಕ್ಕ 2 ಫೂಟ್ ಅಡಾಗ್ಲೈತ್ರಿ. ಅದು ಹಳಿ ಪದ್ಧತಿದಾಗ ನಾವು ಇಲ್ಲದಾಗ ರೈತರು ಮಾಡಿದ್ದ. ಆದ ಪ್ರಕಾರ 30 ಟನ್ ಆಗಿ.
ಇದನ್ನ ತಾವು 18 ಗುಂಟೆ JCBಲಿ ಸಾಲು ತೆಗಿಸಿ ರಿಂಗ್ ಪಿಟ್ ಮಾಡಿ ವಿಶ್ವಾಸದಿಂದ 40-50 ಟನ್ ಬೆಳಿಬೇಕಂತ ಒಂದು ವಿಶ್ವಾಸ ಇಟ್ಟು ಕಬ್ಬು ಬೆಳೆಯಂತ ಒಂದು ಹೊಲ ರೀ ಇದು.
ಹೌದ್ರಿ.
ನೋಡಿ ವೀಕ್ಷಕರೇ, ಒಂದು ಆತ್ಮವಿಶ್ವಾಸ ಇಟ್ಕೊಂಡು ಒಂದು ನಾನು ಇಳುವರಿ ತಗೊಂಡೇ ತಗೋತೆ ಅಂತ ಒಂದು ಛಲ ಇಟ್ಕೊಂಡಂತ ಬೆಳೆಯುವಂಥ ಒಂದು 18 ಗುಂಟೆಯಲ್ಲಿ ಒಂದು ಕಬ್ಬು ಬೆಳೀತಾ ಇದ್ದಾರೆ. ಈಗಾಗಲೇ ಅವರು ಒಂದು ಈ 18 ಗುಂಟೆಯಲ್ಲಿ 30 ಟನ್ ಕಬ್ಬು ಇಳುವರಿ ತೆಗೆದಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ಹೊಲ 18 ಗುಂಟೆ 40ರಿಂದ 50 ಟನ್ ಕಬ್ಬು ತೆಗೆತೈತೆ ಅಂತ ಒಂದು ಆತ್ಮವಿಶ್ವಾಸ ಬೆಳೆದಂಥ ಒಂದು ಕಬ್ಬು 13,374 ತಳಿ. ಇಷ್ಟ ತನಕ ಸರ್ ಒಂದು ಕಬ್ಬಿನ ಬಗ್ಗೆ ಒಂದು ಮಾಹಿತಿ ಕೊಟ್ರಿ. ಮತ್ತೊಮ್ಮೆ ನಮ್ಮ ರೈತರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆಗ ಲಾಭ ಹೆಚ್ಚು ತಗೊಂತ ಹೋಗ್ಲಿ ಅಂತಂದು ಆಳಿಂದ ಸಿಗಂಗಿಲ್ಲ, ಮನೆಯವ್ರನ್ನ ದುಡಿದು ಆಳ ಹಚ್ಚಿದ್ರೆ ಇದಕ್ಕೆ ಆಗೋದಿಲ್ಲ. ಟೈಮ್ ನೋಡ್ಕೋತ ನಿಲ್ತಾರ ಅವ್ರ. ನಾವು ನಮ್ಮದೇ ಹೊಲ ಅಂತಂದು ನಾವು ಮನಸಾರೆ ಮಾಡಿದ್ವಿ ಅಂದ್ರೆ ಬೆಳೆದ ಬೆಳಿತೈತಿ. ಅದೇ ಥರ ರೈತರು ಮಾಡಲಿ ಅಂತಂದು ವಿಶ್ವಾಸದಿಂದ
ಈಗ ಎಷ್ಟೋ ರೈತರ ಒಂದು ಎಕರೆಗೆ ಒಂದು 100 ಟನ್ ತೆಗಿತಾರೆ, 170 ಒಂದೇನೋ ವಿಶ್ವಾಸ ಇಟ್ಕೊಂಡಿರ್ತಾರೆ. ಹೊಲಗಳನ್ನ ಯಾವ ರೀತಿ ಫಲವತ್ತತೆ ಮಾಡಿಕೊಡ್ಬೇಕು?
ಹೊಲಗಳು ರಾಸಾಯನಿಕ ಗೊಬ್ಬರ ಬಿಟ್ಟು ಸಗಣಿ ಗೊಬ್ಬರ ಕೊಟ್ಟರೆ ನಡಿತೈತಿ, ಕುರಿ ಗೊಬ್ಬರನ ಕೊಟ್ಟರೆ ನಡಿತೈತಿ. ಮತ್ತು ಈ ರೌಂದಿ ಸುಡಬಾರ್ದು, ಇದರಿಂದ ಬ್ಯಾಕ್ಟೀರಿಯಾಗಳು ಸತ್ತು ಹೋಗ್ತಾವು. ಅದಕ್ಕಾಗಿ ಇದು ಸುಡಾನಿಲ್ಲದ ಮ್ಯಾಲೆ ನೀರು ಬಿಟ್ರೂ ಅದು ಆಟೋಮೆಟಿಕ್ಕಾಗಿ ಕರಗಿ ಹೋಗ್ತೈತಿ. ಅದು ರಾಸಾಯನಿಕ ಗೊಬ್ಬರ ಕೊಟ್ಟರೆ ಅದ್ರ ಫಲವತ್ತತೆ ಸಿಗಂಗಿಲ್ಲ. ಅದೇ ಅನ್ನೋದು ಈ ರೈತರಿಗೆ ತಿಳಿಸೋದು ಅಂತಂದ್ರೆ ನಾವು.
ಇಷ್ಟ ತನಕ ಕಬ್ಬಿನ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.
ನಮಸ್ಕಾರ.